ಹಲೋ
ಹಲೋ ರೀ ಹಲೋ ರೀ ಹತ್ತರಿಂದ ಮಲ್ಲಿಕ್ ಜಾನ್ ನದಾಪತ್ ಹೇಳಿ ಮಾತಾಡಿದ್ರಿ ಸಾಹೇಬ್ರ.
ಹಲೋ ಹಾ ಹಾ ಹೇಳ್ರಣ್ಣ.
ಎರಡು ದಿವಸದಿಂದ ಕಾಯ್ಕೊಂಡ್ ಕೂತಿದ್ರಿ ಸಾವ್ಕಾರ, ನಮ್ ಸಾವ್ಕಾರ ಹಿಂಗ ದುಬ್ಬದಾಗ ಹಾಕ್ಲಕ್ ಚಾಕುರಿ.
ಹಾ
ಎರಡು ದಿವಸದಿಂದ ಹಿಂಗ್ ಕಾಯ್ಕೊಂಡ್ ಕೂತಿದ್ರಿ ಸಾವ್ಕಾರ ನೀವು.
ಏನ
ಈ ನಮೂನಿ ನಮ್ ಸಾವ್ಕಾರ ಮೋಸ ಮಾಡ್ರಿ ಸಾಹೇಬ್ರ. ನಮ್ ಮತ್ ನೀವ ಮಾಡ್ಲ ಸಾಹೇಬ್ರ.
ನಾ ಮಾಡಿ ಯಾರು ನೀ?
ಮಲ್ಲಿಕ್ ನದಾಪತ್ ಹೇಳಿಲ್ರಿ ಸಾಹೇಬ್ರ.
ಹಾ ನಿನ್ಗೆ ಏನ್ ಸಂಬಂಧ? ನನ್ನ ಕೇಳ್ತೀನಿ,
ಸಂಬಂಧ ಅಲ್ಲ, ಇಲ್ಲಿ ನಮ್ ಸಾವ್ಕಾರದ ಏನ್ ಎಟ್ ಇದಾಗಿತ್ತು ಗೊತ್ತಲ್ರಿ ಸಾಹೇಬ್ರ.
ಏನೈತಿ?
ಏನ್ ಅವ್ರ ಮಕ ಎತ್ಕೊಂಡ್ ತಿರುಗಾಡದಾಗ ಮಾಡಿಟ್ರಿ ಸಾಹೇಬ್ರ ನೀವು.
ನಾ ಯಾಕೆ ಮಾಡಿ? ನೀ ಎಲ್ಲೇ ಹೋಣಿ? ನನಗೆ ಯಾವ ಹೋಣಿ? ಬಾಯ್ಲಿ ಮುಂದೆ ಬಾಯ್ಲಿ
ಇಲ್ಲಿ ಹತ್ರ ನಾ ಹೇಳೇನ್ರಿ, ನನ್ನ ಹೆಸರು ಹೇಳಿಲ್ಲ ನಿಮಗ.
ಬರ್ಲಿಲ್ಲ ಅಲ್ಲಿ.
ಬರ್ಲಿ ಹತ್ರ ಅದ್ರ ಬರ್ಲಿ, ಅದಕ್ಕೇನೈತಿ ಸಾಹೇಬ್ರ, ಕೇಳಾಕೇನೈತಿ ಸರ್?
ಯಾವ ಮಗ ನೀ ಯಾರು ಕೇಳವ ನನಗ?
ನಾಟಕ ಮಾತಾಡ್ರಿ
ನೀ ಯಾರು ಕೇಳವ ನನಗ?
ಸರ್, ಚಲೋದಾಗ ಮಾತಾಡತ್ತೀರಿ ಸಾಹೇಬ್ರ. ನೀವು ನಮ್ಮ ಸಾವ್ಕಾರ್ಗೆ ಯಾಕೆ ನೀವು ಹಿಂಗ್ ಧೋಕಾ ಮಾಡ್ರಿ ನೀವು?
ನಾ ಏನ್ ಮಾಡಿ? ನಾ ಏನ್ ಮಾಡಿ ನಿನಗ?
ಮ- ಅಲ್ರಿ, ನಮ್ ಕೂಡ ಬಂದ್ ಜೋಡ್ ಎತ್ತ ಅದ ಎತ್ತ ಅಂತ ಹೇಳಿ ಇಲ್ಲಿ ಭಾಷಣದಾಗ ನಮ್ಗ ನಮ್ ಸಾವ್ಕಾರ ಹೆಲ್ಪ್ ತಗೊಂಡ್ರಿ, ಮತ್ ಅದ ಹಾಡ ಮಾಡ್ರಿ ನೀವು.
ಹಾ ನೀ ಬಾ, ನಾನು ಬಂದ್ ಮುಂದೆ ಎದುರು ಬಂದು ಕೇಳಿ. ನಿಮ್ಮ ಗರೆ ಕನಸಿದ್ರೆ ಎದುರು ಬಂದು ಕೇಳ.
ಕೇಳ್ತಾರ ಕೇಳೋದು ನಮ್ಗೆ ಬ- ಗಂಡ ಗಂಡಸ್ತನ ಗಂಡಸ್ತನ ಇದು ಇದ್ರಾಗ ಎದಕ್ ಗಂಡಸ್ತನ ಬರ್ತ ಹೇಳ್ರಿ.
ಹಾ ಕೇಳ ಕೇಳ ಬಾ. ನೀ ನಿಮ್ಮ ಅಪ್ಪ ಹುಟ್ಟಿದ್ರೆ ಬಂದು ಕೇಳು. ಬಾ ಕೇಳ್ತೇನೆ ಬಾ, ನೀ ನಾನು ನೋಡ ಬಾ.
ಅಲ್ಲ, ಗಂಡಸ್ತನ ಎದ್ರದ್ ಹೇಳ್ರಿ.
ಬಾ ಅಲ್ಲ, ನೀ ಬಾ, ನಾನು ಬಂದು ಎದುರು ಬಂದು ಕೇಳಕೋ.
ಕೇಳ್ತಾರ.
ಹಾ ಕೇಳ, ಹೇಳ್ತೇನೆ. ಹಲೋ
ಹಲೋ ರೀ ಹಲೋ ರೀ ಹತ್ತರಿಂದ ಮಲ್ಲಿಕ್ ಜಾನ್ ನದಾಪತ್ ಹೇಳಿ ಮಾತಾಡಿದ್ರಿ ಸಾಹೇಬ್ರ.
ಹಲೋ ಹಾ ಹಾ ಹೇಳ್ರಣ್ಣ.
ಎರಡು ದಿವಸದಿಂದ ಕಾಯ್ಕೊಂಡ್ ಕೂತಿದ್ರಿ ಸಾವ್ಕಾರ, ನಮ್ ಸಾವ್ಕಾರ ಹಿಂಗ ದುಬ್ಬದಾಗ ಹಾಕ್ಲಕ್ ಚಾಕುರಿ.
ಹಾ
ಎರಡು ದಿವಸದಿಂದ ಹಿಂಗ್ ಕಾಯ್ಕೊಂಡ್ ಕೂತಿದ್ರಿ ಸಾವ್ಕಾರ ನೀವು.
ಏನ
ಈ ನಮೂನಿ ನಮ್ ಸಾವ್ಕಾರ ಮೋಸ ಮಾಡ್ರಿ ಸಾಹೇಬ್ರ. ನಮ್ ಸ- ಮತ್ ನೀವ ಮಾಡ್ಲ ಸಾಹೇಬ್ರ.
ನಾ ಮಾಡಿ ಯಾರು ನೀ?
ಮಲ್ಲಿಕ್ ನದಾಪತ್ ಹೇಳಿಲ್ರಿ ಸಾಹೇಬ್ರ.
ಹಾ ನಿನ್ಗೆ ಏನ್ ಸಂಬಂಧ? ನನ್ನ ಕೇಳ್ತೀನಿ,
ಸಂಬಂಧ ಅಲ್ಲ, ಇಲ್ಲಿ ನಮ್ ಸಾವ್ಕಾರದ ಏನ್ ಎಟ್ ಇದಾಗಿತ್ತು ಗೊತ್ತಲ್ರಿ ಸಾಹೇಬ್ರ.
ಏನೈತಿ?
ಏನ್ ಅವ್ರ ಮಕ ಎತ್ಕೊಂಡ್ ತಿರುಗಾಡದಾಗ ಮಾಡಿಟ್ರಿ ಸಾಹೇಬ್ರ ನೀವು.
ನಾ ಯಾಕೆ ಮಾಡಿ? ನೀ ಎಲ್ಲೇ ಹೋಣಿ? ನನಗೆ ಯಾವ ಹೋಣಿ? ಬಾಯ್ಲಿ ಮುಂದೆ ಬಾಯ್ಲಿ
ಇಲ್ಲಿ ಹತ್ರ ನಾ ಹೇಳೇನ್ರಿ, ನನ್ನ ಹೆಸರು ಹೇಳಿಲ್ಲ ನಿಮಗ.
ಬರ್ಲಿಲ್ಲ ಅಲ್ಲಿ.
ಬರ್ಲಿ ಹತ್ರ ಅದ್ರ ಬರ್ಲಿ, ಅದಕ್ಕೇನೈತಿ ಸಾಹೇಬ್ರ, ಕೇಳಾಕೇನೈತಿ ಸರ್?
ಯಾವ ಮಗ ನೀ ಯಾರು ಕೇಳವ ನನಗ?
ನಾಟಕ ಮಾತಾಡ್ರಿ
ನೀ ಯಾರು ಕೇಳವ ನನಗ?
ಸರ್, ಚಲೋದಾಗ ಮಾತಾಡತ್ತೀರಿ ಸಾಹೇಬ್ರ. ನೀವು ನಮ್ಮ ಸಾವ್ಕಾರ್ಗೆ ಯಾಕೆ ನೀವು ಹಿಂಗ್ ಧೋಕಾ ಮಾಡ್ರಿ ನೀವು?
ನಾ ಏನ್ ಮಾಡಿ? ನಾ ಏನ್ ಮಾಡಿ ನಿನಗ?
ಮ- ಅಲ್ರಿ, ನಮ್ ಕೂಡ ಬಂದ್ ಜೋಡ್ ಎತ್ತ ಅದ ಎತ್ತ ಅಂತ ಹೇಳಿ ಇಲ್ಲಿ ಭಾಷಣದಾಗ ನಮ್ಗ ನಮ್ ಸಾವ್ಕಾರ ಹೆಲ್ಪ್ ತಗೊಂಡ್ರಿ, ಮತ್ ಅದ ಹಾಡ ಮಾಡ್ರಿ ನೀವು.
ಹಾ ನೀ ಬಾ, ನಾನು ಬಂದ್ ಮುಂದೆ ಎದುರು ಬಂದು ಕೇಳಿ. ನಿಮ್ಮ ಗರೆ ಕನಸಿದ್ರೆ ಎದುರು ಬಂದು ಕೇಳ.
ಕೇಳ್ತಾರ ಕೇಳೋದು ನಮ್ಗೆ ಬ- ಗಂಡ ಗಂಡಸ್ತನ ಗಂಡಸ್ತನ ಇದು ಇದ್ರಾಗ ಎದಕ್ ಗಂಡಸ್ತನ ಬರ್ತ ಹೇಳ್ರಿ.
ಹಾ ಕೇಳ ಕೇಳ ಬಾ. ನೀ ನಿಮ್ಮ ಅಪ್ಪ ಹುಟ್ಟಿದ್ರೆ ಬಂದು ಕೇಳು. ಬಾ ಕೇಳ್ತೇನೆ ಬಾ, ನೀ ನಾನು ನೋಡ ಬಾ.
ಅಲ್ಲ, ಗಂಡಸ್ತನ ಎದ್ರದ್ ಹೇಳ್ರಿ.
ಬಾ ಅಲ್ಲ, ನೀ ಬಾ, ನಾನು ಬಂದು ಎದುರು ಬಂದು ಕೇಳಕೋ.
ಕೇಳ್ತಾರ.
ಹಾ ಕೇಳ.